ಜಗದೇಗ ಮಾತ ಆಹುಷ ಪುಷ್ಪಬಾಣ ಹಸ್ತೆ ನಮಸ್ತೆ ನಮಸ್ತೆ ಚತುರ್ಭುಜೆ ಚಂದ್ರಕಲಾವತ ಅಕ್ಬರ್ ವಿ ಅವರಿಗೆ ವಂದನೆಗಳು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಮಹನೀಯರಿಗೆ ವೇದಿಕೆ ಮುಂಭಾಗದಲ್ಲಿರುವಂತಹ ಎಲ್ಲ ಪ್ರಾಜ್ಞರಿಗೆ ಸ್ವಾಗತವನ್ನ ಕೋರಲಿದ್ದಾರೆ ಇದೆ ನಮ್ಮ ಪ್ರಾರ್ಥನೆಯು ಇಷ್ಟೇ ಮಾದೇಶ್ವರ ಸೋಲಿಸಬೇಡ ಗೆಲಿಸಯ್ಯ ಬಂಧುಗಳೇ ಮತ್ತೆ ಪ್ರೆಸ್ಲ ಪರವಾಗಿ ಅವರಿಗೆ ನಾನು ಸ್ವಾಗತ ಕೊಡ್ತೇನೆ ಇನ್ನು ಮಾಧ್ಯಮ ಅಕಾಡೆಮಿಯ ಪ್ರಧಾನ ಸಮಾರಂಭವನ್ನ ಜ್ಯೋತಿಯನ್ನ ಬೆಳೆಸಿದರ ಮುಖೇನ ಉದ್ಘಾಟಿಸ್ತಾ ಇದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಸನ್ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಾಗಿ ಮಾನ್ಯ ಸಚಿವರಾದ ಶ್ರೀ ಎಂ ಬಿ ಪಾಟೀಲ್ರವರು ಸಚಿವರಾದ ಶ್ರೀ ಕೆ ಕೆ ಜಾರ್ಜ್ ಅವರು ಮಾನ್ಯ ಸಚಿವರಾದ ಶ್ರೀ ಕೆ ಚು ಮನಿಯಪ್ಪನವರು ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಶ್ರೀ ಕೆ ಗೋವಿಂದರಾಜವರು ಮಾನ್ಯ ವಿಧಾನ ಪರಿಷತ್ ಸದಸ್ಯರು ಹಾಗೂ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳು ಶಾಸಕರಾದಂಥ ರಿಜ್ವಾನ್ ಅರ್ಷದ್ ಅವರು ವೇದಿಕೆ ನೀಡಿರುವಂತಹ ಎಲ್ಲ ಗಣ್ಯ ಮಾನ್ಯರು ದೂರಿನ ವೆಬ್ಸೈಟ್ ಕ್ಯಾಲೆಂಡರ್ ನೀವೆಲ್ಲರೂ ಕಾಣ್ತಾ ಇದ್ದೀರಿ ಪ್ರೆಸ್ ಕ್ಲಬ್ ಆಫ್ ಬೆಂಗಳೂರು ಸಿದ್ಧಪಡಿಸಿರುವಂತಹ ಎರಡ್ ಸಾವಿರದ ಇಪ್ಪತ್ತೈದರ ಪ್ರೆಸ್ ಕ್ಲಬ್ ಆಫ್ ಬೆಂಗಳೂರಿನ ವೆಬ್ಸೈಟ್ನ ಲೋಕಾರ್ಪಣೆಗೊಳಿಸಬೇಕಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ವಿನಮ್ರ ಕೋರಿಕೆ ಲೋಕಾರ್ಪಣೆಯಾಗಿದೆ ಪ್ರೆಸ್ ಕ್ಲಬ್ ಆಫ್ ಬೆಂಗಳೂರಿನ ವೆಬ್ಸೈಟ್